ಈ ಭೂಮಿಗೆ ಲಕ್ಷ್ಮೀ ತಾಯಿಯಾಗಿ ಹುಟ್ಟಿ ಬಂದು ಈ ಭೂಮಿಯಲ್ಲಿ ಜನಿಸಿ ಈ ಬಡವರ ಕಾಪಾಡುವ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಇವರಿಗೆ ಎಷ್ಟು ಕಷ್ಟ ಬಂದರೂ ಕೂಡ ಚಿಕ್ಕವಿದ್ದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಪರದೇಶಿಯಾಗಿ ನಿಂತೆ. ನನಗೆ ನಾಲ್ಕು ಜನರು ಮಾವಂದಿರು. ಆ ನನ್ನ ಮಾವಂದರೆ ಕಷ್ಟಪಟ್ಟು ಬೆಳೆಸಿ ಇಷ್ಟು ದೊಡ್ಡವಳಾಗಿ ನಿನ್ನ ಮುಂದೆ ನಿಲ್ಲಿಸಿದ್ದಾಳೆ ತಾಯಿ, ನಿನ್ನ ಮುಂದೆ ನಿಲ್ಲಿಸಿದ್ದಾಳೆ. ನನ್ನ ನಾಲ್ಕು ಮಾವಂದರ ರಕ್ಷೆ ರಕ್ಷಣೆ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕುಡಿದೆ. ಈ ನಮ್ಮ ಮನೆಗೆ ಯಾವ ಕೆಟ್ಟ ದೃಷ್ಟಿಯು ಬೀರದಂತೆ ನಮಗೆ ಬಂದ ಕಷ್ಟವನ್ನು ಪರಿಹಾರ ಮಾಡಿ ನಮ್ಮನ್ನು ಕಾಪಾಡುವ ನಿನ್ನನ್ನೇ ಕುಡಿದೆ ದೇವಿ, ನಿನ್ನನ್ನೇ ಕೂಡಿದೆ.
ಗಿರಿಜಾ, ಪೂಜೆ ಮುಗಿಯುತ್ತೇನಮ್ಮ?
ಬನ್ನಿ ಮಾವ, ಈ ಕಡೆ ಆ ದೇವಿ ಪೂಜೆ ಮಾಡಿದೆ. ಮಾವ, ನೀವು ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡು ಬನ್ನಿ ಮಾವ.
ಎದ್ದೇಳು ಗಿರಿಜಾ, ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೆ ಒಂದು ಸರ್ಕಾರಿ ಹುದ್ದೆ ದೊರಕಿಸಿ ನಿನ್ನ ಕೀರ್ತಿ ಅಮರವಾಗಿಸಲಿ ಈ ಲಕ್ಷ್ಮೀ ತಾಯಿ.
ಮಾವ, ಅದಕ್ಕೆ ಮಾವ, ನಿಮ್ಮ ಆಶೀರ್ವಾದ ನನಗೆ ಮೊದಲು ಬೇಕು ಮಾವ. ಮಾವ, ಮೊದಲು ಆ ತಾಯಿಗೆ ನಮಸ್ಕರಿಸಿ ಆ ತಾಯಿ ಹತ್ರ ಬೇಡಿಕೊಳ್ಳಿ.
ಓ ನನ್ನ ತಂದೆ ಕುಲದೇವ ಮಾರುತೇಶ್ವರ, ಕುಲ ಕುಲವೆಂದು ಬಡದಾಡುವ ಈ ನೆಲದಲ್ಲಿ ಬೆಲೆ ಇಲ್ಲದಂತಾಗಿದೆ ಈ ರೈತನ ಬಾಳು. ನನ್ನ ಮೂರು ಜನ ತಮ್ಮಂದಿರನ್ನು ಎದುರಾಕಿಕೊಂಡು ಗಿರಿಜಾಳೊಂದಿಗೆ ನನ್ನ ಮೂರು ಜನ ತಮ್ಮಂದಿರನ್ನು ಓದಿಸ್ತಾ ಇದ್ದೇನೆ. ಅವರೆಲ್ಲರಿಗೂ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸಪ್ಪ ತಂದೆ, ಆಶೀರ್ವದಿಸು. ಶಂಕರ್ನೆಂಬುವನು ನನ್ನ ಮಲತಾಯಿಯ ಮಗ. ತಾಯಿಯನ್ನು ಕಳೆದುಕೊಂಡು ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂಬ ಮಮತೆ ಮೂಡಿಸಿ PSI ಇಂಟರ್ವ್ಯೂಗೆ ಹೋದವನ ಕೆಲಸಕ್ಕೆ ಯಶಸ್ಸು ಸಿಗುವಂತೆ ಆಶೀರ್ವದಿಸು ಮಾತಾಯಿ, ಆಶೀರ್ವದಿಸು.
ಮಾವ, ಅಂದ್ರೆ ಶಂಕರ್ ಮಾವ.
ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕಮ್ಮ. ಮಲತಾಯಿಯ ಮಗನಾಗಿ ನನ್ನ ತಮ್ಮನಾಗಿ ಜನಿಸಿದ ಅವನೇ ಇಂದಲ್ಲ ನಾಳೆ ನನ್ನ ಕೀರ್ತಿ ತರುವ ಸಹೋದರ. ಈಗ ಅವನ ಇಂಟರ್ವ್ಯೂ ಒಂದು ಸರಿ ಆಯ್ತಂದ್ರೆ ಅವನೊಂದಿಗೆ ನಿನ್ನ ಮದುವೆ ಮಾಡಿ ನನ್ನ ಭಾರ ಕಡಿಮೆ ಮಾಡಿಕೊಳ್ಳುತ್ತೇನಮ್ಮ. ನಿನ್ನ ಒಪ್ಪಿಗೆನಾ?
ಮಾವ, ಆಗ್ಲಿ ಮಾವ, ನಿಮ್ಮ ಇಚ್ಛೆಯಂತೆ ಆಗ್ಲಿ. ಅಲ್ಲೋಡಿ ಮಾವ, ನೆನೆಯಷ್ಟರಲ್ಲಿ ನನ್ನ ಶಂಕರ್ ಮಾವ ಬಂದೇ ಬಿಟ್ಟ.
ಬಾ ಶಂಕರ್, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಯಾಕಪ್ಪ ಮೆಲ್ಲನೆಯ ಮಾತು? ಇರು.
ಮೊದಲು ಆ ಲಕ್ಷ್ಮೀ ತಾಯಿಗೆ ನಮಸ್ಕಾರ ಮಾಡು.
ಬೆಂಕಿ ಹಾಕಪ್ಪ ಈ ನಿನ್ನ ಕುಲದೇವ ಹನುಮನಿಗೆ.
ಯಾಕಪ್ಪ ಸೋದರ, ಹಾಗೆಲ್ಲ ದೇವರಿಗೆ ನಿಂದಿಸಬಾರದು. ಇವನು ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲಕನು.
ಇವನು ಶಿಷ್ಟರ ಪರಿಪಾಲಕನಲ್ಲನ, ದುಷ್ಟರ ಪರಿಪಾಲಕ. ಅಷ್ಟ ಸೌಭಾಗ್ಯ ಶ್ರೀ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನತ್ತಿ ನಮ್ಮಂತ ಕಡು ಪಾಪಿಗಳನ್ನು ತನ್ನ ಕಾಲ್ ಕೆಳಗಾಕಿ ತುಳಿದು ಕೈ ಮುಗಿದ ಕಳ್ಳರ ಬೆನ್ನತ್ತಿದ್ದಾನೆ ಈ ನಿನ್ನ ಹನುಮ.
ಅಂದ್ರೆ ನೀನು ಹೋದ ಕೆಲಸ
ಮಣ್ಣು ಪಾಲಾಗಿ ಹೋಯಿತನ್ನ ಈ ನಿನ್ನ ತಮ್ಮನ ಕೆಲಸ ಮಣ್ಣು ಪಾಲಾಗಿ ಹೋಯಿತು. ಮಮಕಾರವೆಂಬ ಬಣತಿಯಲ್ಲಿ ಅಹಂಕಾರವೆಂಬ ಎಣ್ಣೆ ಹಾಕಿ, ಲಂಚವೆಂಬ ದೀಪ ಉರಿಸಿ, ಮಾರ್ಕ್ಸ್ ಇಲ್ಲದ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿದ್ದನ್ನ ಈ ನಿನ್ನ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ನಿನ್ನ ಹನುಮನಿಗೆ.
ಶಂಕರ್, ದೇವರಿಗೆ ಸುಮ್ಮನೆ ಮಾತನಾಡಿ ನಿನ್ನ ನಾಲಿಗೆ ಹೊಲಸು ಮಾಡಿಕೊಳ್ಳಬೇಡ. ಈ ನಿನ್ನ ಪೇಸ ಎಂಟ್ರಿ ಇದೊಂದು ಸಲ ಫೇಲ್ ಆದ್ರೆ ಏನಾಯ್ತು? ಇನ್ನೊಂದು ಸಲ ಪ್ರಯತ್ನಕ್ಕಾದರೂ ಫಲ ದೊರೆಯಲೇಬೇಕಲ್ಲ.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಮಬ್ಬು ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಗೋಕಾಸಿ ನಗುತ್ತಿರುವ ಆ ಧನರಾಜನೆಂಬ ಶ್ರೀಮಂತನ ಎದೆ ಗುಂಡಿಗೆ ಸೀಳಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆವರು ತೊಳೆದಾಗಲೇ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಸಮಾಜದಲ್ಲಿ ಕ್ರಾಂತಿ. ಅದಕ್ಕಾಗಿ ನಾನೇ ಸಿದ್ಧನಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಬುದ್ಧಿ ಕಲಿಸಲು.
ಶಂಕರ್, ಶಂಕರ್, ಈ ನಿನ್ನ ನುಡಿ ಕೇಳಿ ನನ್ನ ಹೃದಯ ನಡುಗದೆ ನಿಗೂಢ ದೇವನನ್ನು ಎಚ್ಚರಿಸಿ ಸಂತೋಷಗೊಳಿಸಿತಪ್ಪ. ನಿನ್ನನ್ನು ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಶಂಕರ್, ಸಮಾಧಾನ ತಂದುಕೋ ಸೋದರ, ಸಮಾಧಾನ ತಂದುಕೋ.
ಸತ್ಯವಂತರಿಗೆ ಬೆಲೆ ಈ ಸಮಾಜದಲ್ಲಿ ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗಲ್ಲಣ್ಣ. ಹೊತ್ತು ಹೊಂಟರೆ ನಿತ್ಯ ಗರತಿಯರ ತಾಳಿ ಹರಿದು ಬಾಳೆಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಸಿಗುವ ಗೋಮುಖ ವ್ಯಾಘ್ರ ಕಾಮುಕರಿಗಿದೆ ಈ ಸಮಾಜದಲ್ಲಿ ಬೆಲೆ. ಮಿತ್ರನೆಂದ ಮನೆ ಸೇರಿ ಶತ್ರುವಾಗಿ ಅದೇ ಮಿತ್ರನ ಹೆಂಡತಿಯನ್ನೇ ನಿತ್ಯ ಬಳಸಿ.
ಗತ್ತುಗಾರ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ಬಡವರಿಗಾಗಿ ಸರ್ಕಾರ ಒದಗಿಸುವ ಕಂಟ್ರೋಲ್ಗಳನ್ನು ಎತ್ತು ಹಾಕಿ ತಮ್ಮ ಬೊಕ್ಕಸವನ್ನು ತುಂಬಿಕೊಂಡ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯಮೇವ ಜಯತೆ ಎಂಬ ಗಾಂಧಿ ಮಂತ್ರವನ್ನು ಮರೆತು ಸತ್ತ ಮೇಲೆ ಜಯತೆ ಎಂದು ಜಗಕ್ಕೆ ಸಾರುವ ಪಂಚಾಯಿತಿ ಅಧ್ಯಕ್ಷ ಧನರಾಜನಂತವರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರ ಜ್ಞಾನವಿಲ್ಲದ ಶ್ರೀಮಂತರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಇವರೆಲ್ಲರ ಪಾಪದ ಕಡ ಒಡೆಯಬೇಕಾದರೆ ಮೊದಲು ಅಣ್ಣನೆಂಬ ನಿನ್ನ ಒಡಲು ಬಂಗಾರದ ಕಡಲಾದರೆ ಪಾಪದಿಂದ ಅಡಿಯಿಡುವ ಇವರಿಗೆ ಇಂದಲ್ಲ ನಾಳೆ ನಾಡು ಬೇಡಿ ಹಾಕಿ ನ್ಯಾಯದ ಪತಾಕೆಯನ್ನು ಹಾರಿಸದಿದ್ದರೆ ನಾ ನಿನ್ನ ಸಹೋದರ ಶಂಕರನೇ ಅಲ್ಲ. ಇದು ನಿನ್ನ ಪಾದಾರ್ಪಣೆಯಾಗಿಯೂ ಸತ್ಯನ ಸತ್ಯ.
ಶಂಕರ್, ಈ ನಿನ್ನ ನುಡಿ ಕೇಳಿ ನಡುವದ ನನ್ನ ಹೃದಯ ನಿಗೂಢ ದೇವನನ್ನು ಎಚ್ಚರಿಸಿ ಸಂತೋಷ ಬಯಸುತ್ತಪ್ಪ. ನಿನ್ನನ್ನು ತಮ್ಮನಾಗಿ ಪಡೆದ ನನ್ನ ಜನ್ಮ ಸ್ವಾರ್ಥಕವಾಯಿತು. ಕಾಲೇಜಿನಿಂದ ತಮ್ಮಂದಿರು ಬರುವ ಏಳಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ ನಡೀರಿ.
ಹೌದು ಮಾವ, ಬನ್ನಿ ಮಾವ, ಮೊದಲು ಊಟ ಮಾಡಿರಂತೆ.
ಇಲ್ಲ ಗಿರಿಜಾ, ತಮ್ಮಂದಿರು ಬರಲಿ, ಎಲ್ಲರೂ ಒಟ್ಟಿಗೆ ಸೇರಿಯೇ ಊಟ ಮಾಡೋಣ.
ಅಣ್ಣ.
ಓ ತಮ್ಮಂದ್ರ, ಈಗ ಬಂದ್ರೇನಪ್ಪ?
ಹೌದಣ್ಣ, ಈಗ ಬಂದ್ರು.
ಹೇಗಾಗಿದೆಯಪ್ಪ ನಿಮ್ಮೆಲ್ಲರ ಪರೀಕ್ಷೆ?
ಅಣ್ಣ, ನೀನೇ ನಮ್ಮೆಲ್ಲರ ಕಣ್ಣಾಗಿರುವಾಗ ನಮ್ಮ ವಿದ್ಯಾಭ್ಯಾಸಕ್ಕೆ ಕೊರತೆ ಏನಣ್ಣ?
ಆ ಮಾತೇಕೆ ಆಡ್ತೀಯಪ್ಪ ಸಹೋದರ? ನಾನು ನನ್ನ ಜೀವನ ಆದ್ರೂ ತ್ಯಾಗ ಮಾಡಿ ಯಾರಲ್ಲಿ ಜೀತದಾಗಿ ದುಡಿದಾದ್ರೂ ನಿಮ್ಮನ್ನು ಓದಿಸಬೇಕೆಂಬ ಛಲ ನನ್ನದಿದೆ. ನೀವೇನು ಆ ಮಾತಿನ ತಪ್ಪು ತಿಳಿಯಬೇಡ.
ಹೌದಣ್ಣ, ನಾವು ಹುಟ್ಟಿದ ಕೆಲವು ವರ್ಷಗಳಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡೆವು. ನೀನೇ ನನಗೆ ತಂದೆ ಆದೆ, ತಾಯಿ ಆದೆ. ನಮಗೆ ಉಣಿಸಿ ತಿನಿಸಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡಿದೆ. ನಿನ್ನ ಋಣವನ್ನು ನಾವು ಈ ಜನ್ಮದಲ್ಲಿ ತೀರ್ಸಕ್ಕಾಗುತ್ತೇನಣ್ಣ?
ಹೌದಣ್ಣ, ನಾವೆಲ್ಲ ಹುಟ್ಟುವಾಗಲೇ ತಂದೆ ತಾಯಿ ಅಣ್ಣನನ್ನು ಕಳೆದುಕೊಂಡು ಈ ಗಿರ್ಜಾಳನ್ನು ರಕ್ಷಣೆ ಮಾಡಿದ ನಿನ್ನ ಒಡಲು ಬಂಗಾರದ ಕಡಲು, ನಾ ಬಂಗಾರದ ಕಡಲು.
ಹೌದಣ್ಣ, ಹಣದುಬ್ಬರ ಈ ಕಾಲಮಾನದಲ್ಲಿ ಚಳಿ ಮಳಿ ಬಿಸಿಲೆನ್ನದೆ ನಮ್ಮನ್ನೆಲ್ಲ ದುಡಿದು ಸಾಕಿ ಬೆಳೆಸಿ ನಮಗೆ ಅಧಿಕಾರದ ಪಟ್ಟ ಕಟ್ಟಬೇಕೆಂದಿರುವಿ. ಅಂದಾಗ ನೀವೇ ನಮ್ಮ ಪಾಲಿನ ದೇವರನ್ನ ದೇವರು.
ಆಯ್ತು ತಮ್ಮಂದ್ರ, ಏನೇನಲ್ಲ ನಿಮ್ಮ ಮಾತುಗಳು. ನಮ್ಮನ್ನೆಲ್ಲರೂ ರಕ್ಷಣೆ ಮಾಡ್ತಿರುವ ಈ ಲಕ್ಷ್ಮೀ ತಾಯಿಯ ಮೇಲೆ ಹಾಡಿರುವಂತ ಸಂಭ್ರಮದ ಗೀತೆಯನ್ನು.